ಪಕ್ಷದ ಹಿರಿಯರಾದಂತಹ BS Yediyurappa, BL Santosh ji, BY Vijayendra, ಜಿಲ್ಲೆಯ ಅಧ್ಯಕ್ಷರಾದ ಸತೀಶ್ ಕುಂಪಳ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ GV ಇವರ ಜೊತೆಯಲ್ಲಿ ನಿರಂತರವಾಗಿ ಈ ಸಂಧಾನ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ಕಡೆಯಿಂದ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದರು. ಆದರೆ ಇಲ್ಲಿಯ ತನಕ ಯಾವುದೇ ನಿರ್ಧಾರಕ್ಕೆ ಬರಲಿಕ್ಕೆ ಆಗಲಿಲ್ಲ.
ಈಗ ನಿಮ್ಮ ಬೇಡಿಕೆ
ಯಾರಿಗೆ ನಿರ್ಧಾರ ಬರಬೇಕಾದ್ದು ಯಾರು, ನೀವಾ ಅಥವಾ ಅವರಾ?
ಅದರ ಜೊತೆಗೆ ಈಗ ಮಂಡಲ ಅಧ್ಯಕ್ಷತೆ ನೀಡಬೇಕು ಅಂತ ಡಿಮಾಂಡ್ ಇತ್ತು ಸಮಾವೇಶದಲ್ಲಿ, ಅದೇನಾಯಿತು? ಅದರ ಬಗ್ಗೆ ಏನಾದರೂ ಸಕಾರಾತ್ಮಕ ಇದೆ?
ನಾವು ಬಹಿರಂಗವಾಗಿ ಮಂಡಲಾಧ್ಯಕ್ಷತೆಯನ್ನು ಕೊಡಬೇಕು ಅನ್ನುವ ಬೇಡಿಕೆಯನ್ನು ಪಕ್ಷದ ಮುಂದೆ, ನಾವು ಮಾತೃ ಪಕ್ಷದ ಮುಂದೆ ಇಟ್ಟಿದ್ದೆವು. ಆ ನಮ್ಮ ಬೇಡಿಕೆಗೆ ಇಲ್ಲಿಯ ತನಕ ಸ್ಪಂದನೆ ಹೊರತು ನಿರ್ಧಾರ ಇಲ್ಲಿಯ ತನಕ ಆಗಿಲ್ಲ.
ಈಗ ಚುನಾವಣೆಗೆ ಸ್ಪರ್ಧಿಸುತ್ತೀರಿ ಅಂತೇಳಿ ಘೋಷಣೆ ಮಾಡಿದ್ದಾರೆ.
ಹೌದು,
ನಾಳೆ ಬಿಜೆಪಿಯಿಂದ ನಿಮಗೆ ಅಧಿಕೃತವಾಗಿ ಆಹ್ವಾನ ಬಂದರೆ ನಿಮಗೆ ಅಂದ್ರೆ ಇಡೀ ಪರಿವಾರ ಮತ್ತು ಅರುಣ್ ಕುಮಾರ್ ಪುತ್ತಿಲ ಅವರು
ಲೋಕಸಭಾ ಚುನಾವಣೆ ಸದ್ಯದಲ್ಲೇ ನಡೀಲಿಕ್ಕಿದೆ. ಆ ಲೋಕಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಬಿಜೆಪಿಯಿಂದ ಟಿಕೆಟ್ ನಿರಾಕರಿಸಿದ್ರು ಸ್ಪರ್ಧೆ ಮಾಡ್ತಾರೆ.
ಅದು ಚುನಾವಣೆ ಘೋಷಣೆ ಆದಮೇಲೆ ನಮಗೆ ಗೊತ್ತಾಗ್ತದೆ, ಅಭ್ಯರ್ಥಿ ಯಾರು ಅನ್ನೋದು ಘೋಷಣೆ ಆದಮೇಲೆ ಗೊತ್ತಾಗ್ತದೆ.
ಅಥವಾ ಬಿಜೆಪಿಗೆ ಸೇರಿ ಬಿಜೆಪಿಯಲ್ಲೇ ಸೇರ್ಪಡೆ ಆಗಿ ಅಭ್ಯರ್ಥಿ ಆಗ್ತಾರ?
ಬಿಜೆಪಿಯಲ್ಲೇ ಟಿಕೆಟ್ ಕೊಟ್ಟರೆ, ಬಿಜೆಪಿಯಿಂದಲೇ ಟಿಕೆಟ್ ಕೊಟ್ಟರೆ
ನಮ್ಮ ನಿರ್ಧಾರ ಸ್ಪಷ್ಟ, ಲೋಕಸಭಾ ಚುನಾವಣೆಗೆ ಅರುಣ್ ಕುಮಾರ್ ಪುತ್ತಿಲ ಸ್ಪರ್ಧೆ ಮಾಡ್ತಾರೆ, ಅದು ನಮ್ಮ ಅಚಲವಾದ ನಿರ್ಧಾರ.
ಒಂದು ವೇಳೆ ಅವರಿಗೆ ಬೇರೆ ಹುದ್ದೆ ಕೊಟ್ಟರೆ, ನೀವು ಕೇಳಿದ ಹುದ್ದೆ ಕೊಟ್ಟರೆ ಆಗ ನಿಮ್ಮ ಇದೇ ನಿಲುವು ಇರ್ತದ ಅಲ್ಲ ಬದಲಾವಣೆ ಆಗ್ತದೆ?
ಅಲ್ಲ, ಅದು ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಅರುಣ್ ಕುಮಾರ್ ಪುತ್ತಿಲ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅನ್ನೋದು ನಮ್ಮ ತೀರ್ಮಾನ.
ಚಟುವಟಿಕೆ ರಾಜ್ಯಕ್ಕೆ ವಿಸ್ತರಣೆ ಅಂತ ಕೇಳಿದ್ರೆ ಹೇಗೆ?
ಈಗ ಹಿಂದುತ್ವಕ್ಕೆ ಎಲ್ಲಿ ಸಮಸ್ಯೆ ಆದರೂ ತಕ್ಷಣ ಜಿಲ್ಲೆಯಲ್ಲಿ ಯಾವ ರೀತಿ ಅರುಣ್ ಕುಮಾರ್ ಪುತ್ತಿಲ ಈಗ ಸ್ಪಂದನೆ ಮಾಡ್ತಾ ಇದ್ದಾರೋ ಅದೇ ಸ್ಪಂದನೆಯನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡುವಂಥ ಕೆಲಸವನ್ನು ಅರುಣ್ ಕುಮಾರ್ ಪುತ್ತಿಲ ಮತ್ತು ಅವರ ತಂಡ ಮಾಡ್ತದೆ. ಅದೇ ರೀತಿ ಸೇವಾ ಚಟುವಟಿಕೆಯನ್ನು ನಮ್ಮಿಂದ ಎಷ್ಟು ಸಾಧ್ಯವೋ ಆ ಮಟ್ಟಿಗೆ ನಾವು ಈಗ ತಾಲೂಕಿನಲ್ಲಿ ಯಾವ ರೀತಿ ನಾವು ಸೇವೆಯನ್ನು ಮಾಡ್ತಾ ಇದ್ದೇವೋ ಇದನ್ನು ಜಿಲ್ಲೆಗೆ ವಿಸ್ತರಣೆ ಮಾಡೋದರ ಜೊತೆಗೆ ರಾಜ್ಯಕ್ಕೂ ನಾವು ವಿಸ್ತರಣೆ ಮಾಡ್ತೇವೆ. ನಮ್ಮ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಈಗ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತಾ ಉಂಟು.
ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪುತ್ತಿಲ ಅವರು ಸ್ಪರ್ಧಿಸಿದಾಗ ಅದರಲ್ಲಿ ಇಶ್ಯೂ ಏನಿತ್ತಂದ್ರೆ, ಸ್ಥಳೀಯ ನಾಯಕತ್ವದ ಕೆಲವು ನಿರ್ಧಾರಗಳ ವಿರುದ್ಧ ನಾವು ಬಂಡೆತ್ತಿದ್ದೇವೆ ಹೊರತು ಮಾತೃ ಪಕ್ಷದ ವಿರುದ್ಧ ಆಗಲಿ ಅಥವಾ ಮೋದಿಯವರ ವಿರುದ್ಧವಾಗಿ ಅಲ್ಲ ಅನ್ನೋದನ್ನ ಘಂಟಾಘೋಷವಾಗಿ ನಿರಂತರವಾಗಿ ಹೇಳ್ತಾ ಬಂದಿದ್ದೀರಿ. ಒಂದು ಹಂತದಲ್ಲಿ ಮೋದಿಯವರ ಭಾವಚಿತ್ರ ಕೂಡ ಬಳಕೆ ಮಾಡಿದ ಬಗ್ಗೆ ವಿವಾದ ಎಲ್ಲ ಆಗಿತ್ತು. ಈಗ ಲೋಕಸಭಾ ಚುನಾವಣೆ ಅಂದ್ರೆ ನೇರವಾಗಿ ಮೋದಿಯ ಮುಂದೆ ಬರ್ತಾರೆ. ಸಪೋಸ್ ಅಂತ ಸಂದರ್ಭ ನಿಮ್ಮ ಸ್ಪರ್ಧೆ ಮೋದಿಯ ವಿರುದ್ಧವ ಏನು ಅಂತ?
ನಮ್ಮ ಸ್ಪರ್ಧೆ ಕಾರ್ಯಕರ್ತರ ಮತ್ತು ಹಿತೈಷಿಗಳು ಮತ್ತು ಮತದಾರರ ನಿರ್ಧಾರದ ಮೇಲೆ ಇರುವಂಥದ್ದು. ಲೋಕಸಭಾ ಚುನಾವಣೆ ಘೋಷಣೆ ಆಗಿ ಅಭ್ಯರ್ಥಿಗಳ ಆಯ್ಕೆ ಆಗುವಂಥ ಸಂದರ್ಭದಲ್ಲಿ ಅರುಣ್ ಕುಮಾರ್ ಪುತ್ತಿಲರು ಲೋಕಸಭಾ ಅಭ್ಯರ್ಥಿ ಆಗಿರ್ತಾರೆ. ಅವರು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ.
ಬಳಿಕ ಮೋದಿಯವರ ಸರ್ಕಾರಕ್ಕೆ ಬೆಂಬಲವನ್ನು ಕೊಡ್ತಾರಾ ಅಥವಾ ಅವರು ಯಾವ ನಿರ್ಧಾರವನ್ನು ಬೇರೆ ಏನಾದರೂ ವೇಯನ್ನು ಚೇಂಜ್ ಮಾಡ್ತಾರಾ?
ಯಾಕೆಂದ್ರೆ ಮಾಡ್ತಾರೆ, ಇಷ್ಟರ ತನಕ ಮೋದಿಯನ್ನು ಬೆಂಬಲಿಸ್ತಾ ಬಂದವರು ಈಗ ನಾಳ್ದು ನಿಂತಾಗ ಮೋದಿ ನೇರ ಎದುರೆದುರು ಇರ್ತಾರೆ.
ಹೌದು,
ಏನು ಡಿಸಿಷನ್?
ಸ್ಪರ್ಧೆ ಮಾಡಿದರೆ ಮೋದಿಗೆ
ಅಥವಾ ಮೋದಿಯ ಹಿಂದುತ್ವವೇ ಸರಿ ಇಲ್ಲ ಅಂತ ಹೇಳ್ತೀರಾ? ಹೇಗೆ ಅದು?
ಕಾರ್ಯಕರ್ತರ ಮಾತಿಗೆ ಬೆಲೆ ಸಿಗ್ತದೆ, ಹಿತೈಷಿಗಳು ಮತ್ತು ಮತದಾರರ ಏನು ಮನಸ್ಸಿನ ಭಾವನೆಗೆ ಬೆಲೆ ಸಿಗ್ತದೆ ಅನ್ನೋದು ನಮ್ಮೆಲ್ಲರ ಆಶಯ. ಆ ಕಾರಣದಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕರ್ತರು ಮತದಾರರ ಆಶಯದಂತೆ ಅರುಣ್ ಕುಮಾರ್ ಪುತ್ತಿಲ ಸ್ಪರ್ಧೆ ಮಾಡ್ತಾರೆ. ಅದರ ಜೊತೆ ಜೊತೆಯಲ್ಲಿ ನಮ್ಮೆಲ್ಲರ ಆಶಯದಂತೆ ಯಾರಿಗೆ ಬೆಂಬಲ ಕೊಡಬೇಕು ಅವರಿಗೆ ಬೆಂಬಲ ಕೊಡ್ತಾರೆ.
ಮೋದಿಯ ವಿರುದ್ಧ ನೇರ ಸ್ಪರ್ಧೆ.
ಅಲ್ಲ, ಮೊನ್ನೆ ಶ್ರೀಕೃಷ್ಣ ಉಪಾಧ್ಯಾಯರು ಹೇಳಿದ ಹಾಗೆ ಮೋದಿಗೆ ಬೇಕಾಗಿ ನಾವು ಇದಕ್ಕೆ ಬರ್ತೇವೆ, ಬಿಜೆಪಿಗೆ ಸಪೋರ್ಟ್ ಮಾಡ್ತೇವೆ ಹಾಗೆಲ್ಲ ಹೇಳಿದ್ರು. ಅದರ ಬಗ್ಗೆ ಏನು?
ಕಾರ್ಯಕರ್ತರ ನಿರ್ಧಾರ, ಮತದಾರರ ಭಾವನೆ, ಮತದಾರರ ಆಶಯ, ಅದರ ವಿರುದ್ಧ ಅರುಣ್ ಕುಮಾರ್ ಪುತ್ತಿಲ ಹೋಗುವಂಥ ವಿಚಾರವೇ ಇಲ್ಲ. ನಿಮ್ಮ ಭಾವನೆಗೂ ನಾವು ಗೌರವ ಕೊಡ್ತೇವೆ, ಕಾರ್ಯಕರ್ತರ ಭಾವನೆಗೂ ಗೌರವ ಕೊಡ್ತಾರೆ, ಮತದಾರರ ಭಾವನೆಗೂ ನಾವು ಗೌರವ ಕೊಡ್ತೇವೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಸ್ಪರ್ಧಿಸ್ತಾರೆ. ಈ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ನಾವೆಲ್ಲರೂ ಸೇರಿ ಸಂಭ್ರಮಿಸುವ ದಿನ ಬರಲಿ. ಮಾಲಿಂಗೇಶ್ವರನ ಆಶೀರ್ವಾದ ನಮ್ಮ ಮೇಲೆ ಇರಲಿ.